ಸರ್ ನಮಸ್ತೆ, ನಮ್ಮ ಹೆಸರು ಬಸವರಾಜ್ ಗೌಡ ಅಂತೇಳಿ. ನಮ್ಮದು ಕೊಪ್ಪಳ ಜಿಲ್ಲೆಯ ಕುಕ್ನೂರು ತಾಲೂಕಿನ ಕುದುರುಮುತಿ ಗ್ರಾಮದಲ್ಲಿರ್ತಕ್ಕಂಥ ಕುಕನೂರ ಧರಣಿ ಮಿಲೆಟ್ಸ್ ಪ್ರೊಡ್ಯೂಸರ್ ಕಂಪ್ನಿ ಅಂತೇಳಿ. ಮೇಳಕ್ಕೆ ಬಂದ ಉದ್ದೇಶ ಏನಪ್ಪ ಅಂತಂದರೆ, ನಮಗೆ ಇದು ಒಂದು ಮಾರ್ಕೆಟಿಂಗ್ ಲಿಂಕೇಜ್ ಅಂತಾರಲ್ಲ, ಆ ಥರ ನಮಗೆ ಮಾರ್ಕೆಟ್ ಬೇಕು. ನಾವೆಲ್ಲ ಒಂದು ಹಳ್ಳಿ ಒಳಗೆ ಇರ್ತೈತಿ ನಮ್ಮದು FPO, ಅದು ಎಲ್ಲೈತೆ ಅನ್ನೋದು ಜನರಿಗೆ ಗೊತ್ತಿರೋದಿಲ್ಲ. ಬಟ್ ನಾವು ಈ ಥರ ಮೇಳಕ್ಕೆ ಬಂದಾಗ ಮಾತ್ರ ನಮ್ಮದಾದ ಒಂದು FPO ಇದೆ ಇದ್ದಂಥ ಸಂದರ್ಭದಲ್ಲಿ ಏನಾಯಿತು, ಜನರಿಗೆ ಗೊತ್ತಾಗತ್ತೆ, ಓ ಇಲ್ಲಿ ಇಂಥ ಊರಲ್ಲಿ ಒಂದು FPO ಇದೆ, ಅವ್ರ ಹತ್ರ ಈ ಥರ ಸಾಮಾನು ಸಿಗುತ್ತೆ ಅಂತಂದಾಗ ನಾವೇನು ಮಾಡ್ತೀವಿ, ಈ ಥರ ಗೌರ್ಮೆಂಟ್ನವ್ರು ಏನು ಎಲ್ಲೆಲ್ಲಿ ಮೇಳಗಳನ್ನು ಮಾಡಿರ್ತಾರೆ ಅಂತಲ್ಲೆಲ್ಲ ಹೋಗಿ ನಾವು ಸ್ಟಾಲ್ ಹಾಕ್ತೀವಿ. ಸ್ಟಾಲ್ ಹಾಕಿದಾಗ ಏನಾದ್ರು ನಮಗೆ ಉಚಿತವಾಗಿ ಕೊಟ್ಟಿರ್ತಾರೆ, ಸ್ಟಾಲ್ ಹಾಕೊಂಡಿರ್ತೀವಿ, ಅವ್ರಿಗೆ ಬೇಕಾದಂಥ ಮೆಟೀರಿಯಲ್ ಕೊಟ್ಟಿರ್ತೀವಿ ಎಂದು ಜನರಿಗೆ ಒಂದು ಅವೇರ್ನೆಸ್ ಮೂಡ್ತೈತಿ ನಮ್ಮ FPO ಇದೆ ಅಂತ ಹೇಳೋದು. ಆಮೇಲೆ ಇಲ್ಲಿ ನಮಗೇನಪ್ಪ ಅಂತಂದರೆ, ನಾವು ಬೆಳೆದಂಥ ಬೆಳೆಗಳನ್ನ ನಾವು ರೈತರ ಕಡೆ ತೊಗೊಂಡ್ಮೇಲೆ ನಮ್ಗೆ ಅದಕ್ಕಾದ ಒಂದು ಮಾರ್ಕೆಟಿಂಗ್ ಬೇಕಲ್ಲ. ಈ ಥರ FPO ಮೇಳ ಮಾಡಿದಾಗ ಏನು ಮಾಡ್ತಾರೆ, ನಮಗೆ ಒಂದು ಲಿಂಕೇಜ್ ಕೊಡ್ತಾರೆ ಅವರು, ಒಂದು ಬಯರ್ ಕೊಡ್ತಾರೆ.
ಕೊಡ್ತಾರಲ್ಲ, ನಿಮ್ಗೆ ಸಿಕ್ಕಿದ್ಯಾ? ಅದೇಳಿ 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 ಎಷ್ಟು ಜನ ಬಂದು, ಎಷ್ಟು ಜನ ನೋಡಿದ್ರು ನಿಮ್ಮ, ಎಷ್ಟು ಜನ ನಿಮ್ಮ ಬ್ರ್ಯಾಂಡ್ ಬಗ್ಗೆ ಗೊತ್ತಾಯಿತು, ಎಷ್ಟು ಜನ ನಿಮ್ಮ ಸ್ಟಾಲ್ನ ವಿಸಿಟ್ ಮಾಡಿದ್ರು ಅದ್ರ ಬಗ್ಗೆ ಹೇಳಿ.
ಹಾಂ ಇದೆ ಸರ್, ಇದೆ ಇದೆ. ಓಕೆ, ಹ್ಞೂ ಓಕೆ. ಹಾಂ, ನಮಗಿಲ್ಲಿ ಏನಪ್ಪ ಅಂತಂದರೆ ಬಯರ್ಸು ಸಿಕ್ಕಿದ್ದಾರೆ ನಮಗೆ, ಒಂದು 5-6 ಜನ ಬಯರ್ಸ್ ಇದ್ದಾರೆ. ಆಮೇಲೆ ICICI ಫೌಂಡೇಶನ್ನವರು ನಮ್ಗೆ ಏನು ಮಾಡ್ತಾ ಅಂತಂದರೆ ಪ್ರೊಸೆಸಿಂಗ್ ಯೂನಿಟ್ ಅಂದರೆ ನಮ್ಮಲ್ಲಿ ಇರ್ತಕ್ಕಂಥ ಮೆಟೀರಿಯಲ್ಗಳನ್ನ ಕ್ಲೀನಿಂಗ್ ಮಾಡಲಿಕ್ಕೆ, ಅದನ್ನ ಪ್ಯಾಕಿಂಗ್ ಮಾಡಲಿಕ್ಕೆ ICICI ಫೌಂಡೇಶನ್ನವ್ರು ನಮಗೆ ಇದು ಪ್ರೊಸೆಸಿಂಗ್ ಯೂನಿಟನ್ನು ಹಾಕ್ಕೊಟ್ರು ನಮಗೆ ಅವ್ರದ್ದಾದ.
ಆಯ್ತು, ಇಲ್ಲಿ ಈ ಒಂದು ಮೇಳದಲ್ಲಿ ಹೇಳ್ತಾರೆ, ಈ ಮೇಳದಲ್ಲಿ ಏನು ಅನುಕೂಲ ಆಯ್ತು ಹೇಳಿ.
ಈ ಮೇಳದಲ್ಲಿ ನಮಗೆ ಈ ಮೇಳದಲ್ಲಿ ಇರ್ತಕ್ಕಂಥದ್ದು ಏನಪ್ಪ ಮೇನ್ ಪ್ರೆಸೆಂಟ್ ಅಂತಂದರೆ, ರೈತರಿಗೆ ನಾವು ಉತ್ತರ Karnataka ಭಾಗದವರು, ನಮಗಿಲ್ಲಿ Bengaluru ಭಾಗದವರಿಗೆ ನಮ್ಮ FPO ಐತೆ ಅನ್ನೋದು ಗೊತ್ತಿಲ್ಲ ಜನಗಳಿಗೆ. ಅದರಿಂದ ಒಂದು ಭಾಳ ಅವೇರ್ನೆಸ್ ಸಿಗ್ತಿಲ್ಲ ನಮಗೆ. ಒಂದು ನಮ್ಮ ಹತ್ರ ಏನಪ್ಪ ಅಂತಂದರೆ ಆರ್ಗಾನಿಕ್ ಬೆಳೆ ಅಲ್ಲ, ಇಲ್ಲಿ ನಮಗೆ ಡೈರೆಕ್ಟರ್ಗಳಾಯಿತು, ಎಲ್ಲ ಅಧಿಕಾರಿಗಳು ಏನು ನಮಗೆ ಹೆಲ್ಪ್ ಮಾಡಿದ್ದ ಏನಪ್ಪ ಅಂತಂದರೆ ಆರ್ಗಾನಿಕ್ಕಿಗೆ ಭಾಳ ಪ್ರಶಸ್ತಿ ಕೊಡ್ತಾರೆ ಅವ್ರು ನಮಗೆ. ಭಾಳಷ್ಟು ಜನ ಬಂದು ಹೋದರು ನಮ್ಮ ಸ್ಟಾಲ್ಗೆಲ್ಲ ಬಂದು ವಿಸಿಟ್ ಕೊಟ್ಟರು, ನಿಮ್ಮಲ್ಲಿ ಯಾವ್ಯಾವ ಥರದ ಪ್ರಾಡಕ್ಟ್ಸ್ ಇದ್ದಾವೆ, ಎಷ್ಟು ಸಿಗುತ್ತೆ ಎಷ್ಟಿಲ್ಲ ಎಲ್ಲ ಕೇಳ್ಕೊಂಡು ಹೋದರು. ಬಟ್ ನಮಗೆ ಬಯರ್ಸ್ಗಳು ಬಂದರು, ಸರ್ ನಮಗೆ ಇದ್ರಂಗೆ ಒಂದು 100 ಕ್ವಿಂಟಲ್ ಬೇಕು, ಒಂದು 200 ಕ್ವಿಂಟಲ್ ಬೇಕು, ಎಲ್ಲರೂ ಬಂದು ತಮ್ಮ ಕಡೆ ಲೀಸ್ಟ್ ಕೊಟ್ಟು ಹೋಗಿದ್ದಾರೆ. ಈ ನಮ್ಮ ಹತ್ರ ಈಗ ನೆಕ್ಸ್ಟ್ ಇಯರ್ ಈ ಸದ್ಯ ಪ್ರೆಸೆಂಟ್ಲಿ ಬಯರ್ಸ್ಗಳಿಗೆ ಕೊಡಲಿಕ್ಕೆ ಈ ಸದ್ಯ ಪ್ರೆಸೆಂಟ್ಲಿ ನಮ್ಮ ಅಷ್ಟಕ್ಕೊಂದು ಸ್ಟಾಕ್ ಇಲ್ಲ. ಈ ನೆಕ್ಸ್ಟ್ ಇಯರ್ ಮುಂಗಾರು ಸ್ಟಾರ್ಟ್ ಆದ ನಂತರ ಏನು ಬರುತ್ತಲ್ಲ ಬೆಳೆ, ಆ ಬೆಳೆಯಲ್ಲಿ ಅವ್ರಿಗೆ ಬೇಕಾದಂಥ ಪ್ರಾಡಕ್ಟ್ನೆಲ್ಲ ನಾವು ಕಳಿಸ್ಕೊಡ್ತೀವಿ. ಈಗ ಅವ್ರಿಗೆ ಎಷ್ಟು ಅವ್ರ ಕ್ವಾಂಟಿಟಿ ಕೇಳಿದಾರಲ್ಲ ಆ ಕ್ವಾಂಟಿಟಿನೆಲ್ಲ ಕಳಿಸ್ಕೊಡ್ತೀವಿ. ಇದು ಒಂದು ನಮಗೆ ಭಾಳ ಅಂದರೆ ಭಾಳ ಅವಶ್ಯಕವಾಗಿ ಸಿಕ್ಕಿರ್ತಕ್ಕಂಥ ಒಂದು ಮೇಳ ಇದು ನಮಗೆ ಬಯರ್ಸಿಂದ. ಎಲ್ಲಿ ಹೋದ್ರೂ ನಮಗೆ ಬಯರ್ಸ್ಗಳು ಸಿಗೋದು ಬಹಳ ಕಡಿಮೆ. ಈಗ ಹೊರಗಡೆ ಹೋಗ್ಬಿಟ್ರೆ ಅವರು ಜಾಸ್ತಿ ರೇಟ್ ಹೇಳ್ತಾರೆ, ಬಟ್ ಇಲ್ಲಿ ಬಯರ್ಸ್ ಬಂದಂಥ ಸಮಯದಲ್ಲಿ ಏನಾಗುತ್ತೆ, ಒಂದಿಷ್ಟು ಕ್ವಾಂಟಿಟಿದಾಯಿತು, ನಮ್ಗೆ ರೇಟಿನ ವ್ಯವಸ್ಥೆ ಆಗಲಿ ಎಲ್ಲದೂ ಒಂದು ಹಂತದಲ್ಲಿ ಇರುತ್ತಲ್ಲ, ನಮಗೊಂದು ಬಹಳ ಅವಶ್ಯಕತೆ ಆಗುತ್ತೆ ಅದು ಒಂದು. ಆಮೇಲೆ ಇಲ್ಲಿ ವ್ಯವಸ್ಥೆ ಆದ್ರೂ ಕೂಡ ಭಾಳ ಅಂದರೆ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ರೂಮ್ ವ್ಯವಸ್ಥೆ ಆಗ್ಬೋದು, ಬಂದಿರತಕ್ಕಂಥ ಸ್ಟಾಲ್ಗೆ ಹಾಕ್ಲಿಕ್ಕೆ ಬಂದಿರತಕ್ಕಂಥ CO ಆಯಿತು, ಅಕೌಂಟೆಂಟ್ ಆಯಿತು, ನಮ್ಮ ಜೊತೆ ಕರ್ಕೊಂಬಂದಿರ್ತಕ್ಕಂಥ ನಿರ್ದೇಶಕರಿಗಾಗಲಿ ರೈತರಿಗಾಗಲಿ ಎಲ್ಲರಿಗೆ ಅವರಿಗೆ ಬೇಕಾದಂಥ ರೂಮ್ ವ್ಯವಸ್ಥೆ ಆಗಲಿ, ಊಟದ ವ್ಯವಸ್ಥೆ ಆಗಲಿ ಒಳ್ಳೋದನ್ನ ಒಂದು ಅದ್ಭುತವಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ ಇವರೆಲ್ಲ FPO ಮೇಳದ ಅಧಿಕಾರಿಗಳಾಯಿತು ಎಲ್ಲರೂ ಅನ್ನೋದು ಭಾಳ ಖುಷಿ ಆಗುತ್ತೆ ಇಲ್ಲಿ ಬಂದಿದ್ದಕ್ಕೆ.
ನೆಕ್ಸ್ಟ್ ಈ ಥರ ಮೇಳ ಬರ್ತೀರಾ ಇಲ್ಲಿ Bengaluru ಲ್ಲಿ?
ಬರ್ತೀವಿ ಸರ್, ನಾವು ಎಲ್ಲಿ ಮೇಳ ಇದ್ರೂ ಬಿಡೋದಿಲ್ಲ. ಯಾಕಂದ್ರೆ ನಮಗೆ ಬೇಕಾಗಿರೋದು ಅವೇರ್ನೆಸ್ ರೈತರಿಗೆ, ನಮ್ಮ ಜನರಿಗೆ ಇಂಥ ರೈತರದ್ದು ಒಂದು ಪ್ರೊಡ್ಯೂಸರ್ ಕಂಪ್ನಿ ಇದೆ ಅನ್ನೋದು ಭಾಳ ಅನುಕೂಲ ಆಗುತ್ತೆ ಇದು ನಮಗೆ ಮೇಳಗಳು ಇದ್ದಂಥ ಸಂದರ್ಭದಲ್ಲಿ. ಹಿಂದೆ ನಾವು ಎಲ್ಲಿ ಅರಮನೆ ಮೈದಾನದಲ್ಲಿ ಇದ್ದಾಗೂ ಸಹ ಬಂದಿದ್ದೀವಿ, ನಾವಿಲ್ಲಿ Bengaluru ಲ್ಲಿ ಮೇಳ ಹಾಕಿದ್ದೀವಿ. ಆಮೇಲೆ ನ್ಯಾಷನಲ್ ಸಿರಿಧಾನ್ಯ ಮೇಳ ಆ ಟೈಮ್ನಲ್ಲಿ ಕೂಡ ನಾವು ಬಂದು ಮೇಳದಲ್ಲಿ ಭಾಗವಹಿಸಿದ್ದೀವಿ. ಆಮೇಲೆ ನಮ್ಮ ಭಾಗದಲ್ಲಿ ಎಲ್ಲೆಲ್ಲಿ ಮೇಳ ಇರ್ತೈತೆ ಅಲ್ಲಿ, ಆಮೇಲೆ ಈಗ ಪ್ರೆಸೆಂಟ್ ಕನಕಗಿರಿ, ಹಂಪಿ ಉತ್ಸವ ಇಂಥದ್ರಲ್ಲೇ ಮೇಳಗಳೆಲ್ಲ ಕೊಡ್ತಿರ್ತಾರೆ ನಮ್ಮ ಭಾಗದಲ್ಲಿ, ಅಂತಲ್ಲಿ ಕೂಡ ನಾವು ಹಾಕ್ತಾ ಇರ್ತೀವಿ. ಮೇಳ ನಡೀತೆ, ನಮಗೆ ಎಲ್ಲಿ ಮೇಳಗಳು ಸಿಗುತ್ತೆ ಅಲ್ಲಿಂದ ನಮಗೆ ಜಾಸ್ತಿ ಪ್ರಮೋಟಿಂಗ್ ಆಗ್ತೈತೆ, ಜನಗಳಿಗೆ ಗೊತ್ತಾಗುತ್ತೆ ಮೇಳ ಇದೆ, ಅಲ್ಲಿನ ಒಂದು ಕಂಪ್ನಿ ಇದೆ ಅನ್ನೋದು, ಅವ್ರ ಕಡೆ ಇಂತಿಂಥ ಮೆಟೀರಿಯಲ್ ಸಿಗುತ್ತೆ, ಸಿರಿಧಾನ್ಯಗಳು ಎಲ್ಲೋ ಹುಡುಕ್ಬೇಕು ಸಿರಿಧಾನ್ಯಗಳು ಈ ಸದ್ಯ ಪ್ರೆಸೆಂಟ್ಲಿ ಹುಡುಕಿದ್ರೆ ಈಗೇನಿದ್ರು ಹಳ್ಳಿ ಒಳಗೆ ಸಿಗೋದು. ಬಟ್ ಈಗ ಇಂಥ ಕಂಪ್ನಿ ಒಳಗೆ ಸಿಗುತ್ತಲ್ಲ, ಈಗ ಎಷ್ಟೋ ಜನಕ್ಕೆ ಈ BP sugar ಪೇಷಂಟ್ಗಳಿಗೆಲ್ಲ ಈ ಸಿರಿಧಾನ್ಯಗಳು ಮಹಾ ಅವಶ್ಯಕ. ಅಂಥವ್ರಿಗೆ ಹುಡುಕ್ಬೇಕು ಅವರು, ನನಗೆ ಸಿರಿಧಾನ್ಯ ಎಲ್ಲಿ ಸಿಗುತ್ತೋ ಎಲ್ಲಿ ಇಲ್ಲ ಅನ್ನೋದು. ಈಗ ಅವ್ರು ಏನಿಲ್ಲ, ಈ ಥರ ಮೇಳದಲ್ಲಿ ಬಂದಂಥ ಸಮಯದಲ್ಲಿ ಇಂಥ ಸ್ಟಾಲ್ಗಳಿಗೆ ವಿಸಿಟ್ ಕೊಟ್ಟಾಗ ಅವ್ರು ನೋಡ್ತಾರೆ, ಏ ಇಲ್ಲ ಇಲ್ಲಿ ನನಗೆ ಬೇಕಾದಂಥ ಮೆಟೀರಿಯಲ್ ಇದೆ ಈ ಸ್ಟಾಲಲ್ಲಿ, ಇಂಥ ಕಂಪ್ನಿಯಲ್ಲಿ, ನಾವು ಅವ್ರ ಜೊತೆ ಮಾತಾಡಿಕೊಂಡು ಅವ್ರ ಕಡೆಯಿಂದ ನೇರವಾಗಿ ನಮ್ಮ ಮನೆಗೆ ತರಿಸ್ಕೋಬೋದು, ಬಯರ್ಸ್ ಕಡೆಯಿಂದನೂ ತರಿಸ್ಕೋಬೋದು ಅನ್ನೋದು ಅವ್ರಿಗೂ ಒಂದು ಅರಿವಾಗುತ್ತೆ. ಆ ಟೈಮ್ನಾಗ ಏನು ಮಾಡ್ತಾರೆ, ನಮ್ಮ ಹತ್ರ ಇರ್ತಕ್ಕಂಥ ಡೀಟೇಲ್ನ ಅವರು ತೊಗೊಂಡು ಹೋಗ್ತಾರೆ. ತೊಗೊಂಡೋಗಿ ಅವ್ರಿಗೆ ಬೇಕಾದಂಥ ಸಂದರ್ಭದಲ್ಲಿ ಕರೆ ಮಾಡಿ, ಸರ್ ನಮಗೆ ಇಷ್ಟು ಬೇಕು ಕಳಿಸ್ಕೊಡಿ ಅಂತಂದ ಸಂದರ್ಭದಲ್ಲಿ ನಮಗೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟನ್ನೆಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಅವ್ರಿಗೆ ಬೇಕಾದಂಥ ರೀತಿಯಲ್ಲಿ ನಾವು ಅವ್ರ ಮನೆಗೆ ತಲುಪಿಸೋ ವ್ಯವಸ್ಥೆ ಮಾಡಿಕೊಡ್ತೀವಿ ಅವ್ರಿಗೆ. ಸಿರಿಧಾನ್ಯಗಳು ಏನಿದೆಯಲ್ಲ ಆ ಸಿರಿಧಾನ್ಯಗಳನ್ನೆಲ್ಲ ನಮ್ಮ ರೈತರಿಂದನೇ ಬೆಳಿತೀವಿ. ಬೆಳೆದಂಥ ಬೆಳೆ ನಾವು ತೊಗೊಂಡು ನಮ್ಮಲ್ಲೇ ಅದರದ್ದೇ ಪ್ರೊಸೆಸಿಂಗ್ ಯೂನಿಟ್ ಇದೆ, ಎಲ್ಲ ನೀಟಾಗಿ ಕ್ಲೀನ್ ಮಾಡೋದಾಯಿತು, ಪ್ಯಾಕಿಂಗ್ ವ್ಯವಸ್ಥೆ ಆಯಿತು, ಎಲ್ಲದನ್ನು ಮಾಡ್ತೀವಿ. ಈಗ ಇಲ್ಲಿದೆ ನಮ್ಮ ಹತ್ರ ಪ್ಯಾಕಿಂಗ್ ವ್ಯವಸ್ಥೆ, ಇದೆಲ್ಲ ಸಿರಿಧಾನ್ಯ ಅಷ್ಟು ಇದನ್ನು ಮಾಡ್ತೀವಿ ಪ್ಯಾಕಿಂಗ್ ವ್ಯವಸ್ಥೆ.
ಈಗ ನಮ್ಮ ಹತ್ರ ಇರ್ತಕ್ಕಂಥ ರೈತರ ಹತ್ರ ಇರ್ತಕ್ಕಂಥ ಬೆಳೆನೇ ನಾವು ತೊಗೊಂಡ್ಮೇಲೆ ಅವರಿಗೆ ಹೊರಗಡೆ ಮಾರ್ಕೆಟಿಂಗ್ ಸಮಸ್ಯೆ ಆಗುತ್ತೆ ಅವ್ರಿಗೂ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತೀವಿ ನಾವು, ಮಾರ್ಕೆಟಿಂಗ್ಗೆ ಅವರು ಡೈರೆಕ್ಟಾಗಿ ಕೊಡ್ತೀನಪ್ಪ ಅಂತಂದರೆ ಬಯರ್ಗೂ ಕೊಡಿಸ್ತೀವಿ, ಇಲ್ಲಪ್ಪ ನಮಗೂ ಕೊಡ್ತೀನಿ ಅಂತಂದರೆ ನಾವು ತೊಗೊತೀವಿ. ಬಯರಿಗೆ ಕೊಟ್ಟರೆ ಏನಾಗ್ತಂದರೆ ಅವರಿಗೆ ಕಮಿಷನ್ ಅವಳಿ ಆಗುತ್ತೆ. ಬಟ್ ನಮ್ಮ ಹತ್ರ ರೈತ ಉತ್ಪಾದಕ ಸಂಸ್ಥೆ ಕೊಟ್ಟರೆ ಅವರಿಗೆ ಕಮಿಷನ್ ಅವಳಿ ಇರೋದಿಲ್ಲ. ಅವ್ರು ಏನು ಕೊಟ್ಟಿರ್ತಾರೆ ಅದೇ ರೇಟಿಗೆ ನಾವು ಕೊಟ್ಟಿರ್ತೀವಿ. ಮಾರ್ಕೆಟ್ ರೇಟ್ ಏನಿರುತ್ತೆ ಅದನ್ನು ಅವ್ರಿಗೆ ನೀಡ್ತೀವಿ. ಆಗಿದ್ದ ಸಂದರ್ಭದಲ್ಲಿ ಏನಾಯ್ತು, ರೈತನಿಗೆ ಬಹಳ ಅಂತಂದರೆ ಬಹಳ ಭಾಳ ಉಪಯೋಗ ಆಗುತ್ತೆ. ಇದರಿಂದ ರೈತನಿಗೂ ಲಾಭ, ಒಂದು ಸಂಸ್ಥೆ ಆಗಿರ್ತಕ್ಕಂಥ ಸಂಸ್ಥೆಗೂ ಲಾಭ ಇರ್ತೈತಿ. ಆಮೇಲೆ ಈ ಉತ್ಪಾದಕ ಸಂಸ್ಥೆಗಳಿಂದ ಏನಂತಂದರೆ ಕೇವಲ ರೈತರಿಗಷ್ಟೇ ಅಂತನಲ್ಲ, ಈ ಮಹಿಳಾ ಸ್ವಸಹಾಯ ಸಂಘದಿಂದ ಆಯಿತು, ಅವ್ರಿಗೂ ಬೇಕಾದಂಥ ಕಾರ್ಯಕ್ರಮಗಳಿಗೆ, ಆಮೇಲೆ ಅವ್ರಿಗೆ ಬೇಕಾದಂಥ ಅವ್ರು ಮಾಡತಕ್ಕಂಥ ವಿವಿಧ ವಿವಿಧ ತಿಂಡಿ ತಿನಿಸುಗಳು ಅವನ್ನೆಲ್ಲ ನಮ್ಮ ಹತ್ರ ಖರೀದಿ ಮಾಡಿಕೊಂಡು ನಾವು ಇನ್ನೊಂದು ಪ್ರದೇಶಕ್ಕೆ, ಅಂದರೆ ಇಲ್ಲಿ ನಮ್ಮ ರಾಜ್ಯ ಆಗ್ಬೋದು, ರಾಷ್ಟ್ರ ಆಗ್ಬೋದು, ವಿದೇಶಕ್ಕೆ ಆಗಲಕ್ಕನ ನಾವು ಪ್ರಮೋಟ್ ಮಾಡಬೇಕಾದಂಥ ಒಂದು ಸಂಸ್ಥೆನೂ ನಮ್ಮ ಹತ್ರ ಇದೆ. ಎಲ್ಲ ಆ ಥರನೂ ಮಾಡ್ಬೋದು ನಾವೆಲ್ಲ ಅಷ್ಟು ನಡೀತೆ. ಆಮೇಲೆ ನಾವು FPO ಮೇಳಗಳಿಗೆ ಬರಲಿಕ್ಕೆ ಕಾರಣ ಏನಂತಂದರೆ, FPO ಮೇಳ ಅಂತಂದರೆ ಜನರಿಗೆ ನಮಗೆ ಅವೇರ್ನೆಸ್ ಬೇಕು. ನಮ್ಮಲ್ಲಿ ಇಂಥ FPO ಇದೆ, ಅವ್ರ ಹತ್ರ ಇಂತಿಂಥ ಪ್ರಾಡಕ್ಟ್ ಸಿಗುತ್ತೆ, ನಮಗೆ ಬೇಕಾದಂಥ ಮೆಟೀರಿಯಲ್ ಅವ್ರ ಕಡೆ ಸಿಗುತ್ತೆ ನೇರವಾಗಿ ಅಂತಂದಾಗ. ಯಾಕಂದರೆ ಇಲ್ಲಿ ನಮ್ಮ ಕಡೆ ಜಾಸ್ತಿ ಅಮೌಂಟ್ ಇರೋದಿಲ್ಲ, ರೈತ ಏನು ಕೊಟ್ಟಿರ್ತಾನೆ ಅದೇ ಇದ್ರೊಳಗೇ ಕೊಟ್ಟಿರ್ತೀವಲ್ಲ, ನೀಟಾಗಿ ಚೆನ್ನಾಗಿರ್ತೈತಿ, ಎಲ್ಲ ಕ್ಲೀನಿಂಗ್ ಇರ್ತೈತಿ, ಅವ್ರಿಗೆ ಬೇಕಾದಂಥ ಒರಿಜಿನಲ್ ಕ್ವಾಲಿಟಿ ಸಿಗ್ತೈತಿ, ಆರ್ಗಾನಿಕ್ ಮೇನ್. ಈ ಸಿರಿಧಾನ್ಯಗಳಿಗೆ ಎಲ್ಲರೂ ಏನಂತಿರ್ತಾರೆ, ಸರಿಯಾಗಿ ಆರ್ಗಾನಿಕ್ ಆಗಿ ಬಳಸೋದಿಲ್ಲ ಅಂತ ಹೇಳ್ತಾರೆ. ಬಟ್ ನಮ್ಮ ಹತ್ರ ಇರ್ತಕ್ಕಂಥ ರೈತರುಗಳಿಗೆ ಏನಾಗ್ತಂದರೆ, ಮೊದಲು ನಾವು ಫಸ್ಟು ಪ್ರಾಶಸ್ತ್ಯ ಕೊಡೋದೇ ಆರ್ಗಾನಿಕ್ ಬೆಳೆ. ಮೊದಲು ಆರ್ಗಾನಿಕ್ ಆಗಿ ಬೆಳೀರಿ, ಅದನ್ನ ಬೆಳೆದಂಥ ಬೆಳೆ ನಮಗೆ ಕೊಡಿರಿ ಅಂತಂದಾಗ ಅವ್ರು ನಮಗೆ ಕೊಡ್ತಾರೆ. ಅದನ್ನೇ ನಾವು ಪ್ಯಾಕೇಜಿಂಗ್ ಮಾಡಿಕೊಂಡು ಅವ್ರಿಗೆ ಯೂಸ್ ಆಗಲಿ ಅನ್ನೋ ಸಲುವಾಗಿ ತೊಗೊಂಬರ್ತೀವಿ.
ಈಗ ರೇಟ್ ಹೇಳಿ ಸರ್, ಎಷ್ಟು ಅಂತ?
ಸರ್ ರೇಟ್ ಬಂದು ನವಣೆ ಬಂದು ಈ ಸದ್ಯ ಮಾರ್ಕೆಟ್ ರೇಟ್ಗೆ ನಮಗೂ ಇರ್ತಕ್ಕಂಥ ವ್ಯತ್ಯಾಸ ಏನಂದರೆ, ಮಾರ್ಕೆಟ್ ರೇಟು 140 ಇದೆ ಸರ್. ನಮ್ಮ ಕಂಪ್ನಿ ರೈತರಿಂದ ತೊಗೊಂಡಿರ್ತಕ್ಕಂಥದ್ದಲ್ವಾ, ಹಾಗಾಗಿ ಏನು ಮಾಡ್ತೀವಿ ನಾವು 100 ರೂಪಾಯಿ ಕೊಡ್ತೀವಿ sir KG, per KG. ಆಮೇಲೆ ಊದಲು ಆಮೇಲೆ 130, ಸಾಮೆ 150, ಈ ಥರ ಒಂದೊಂದು ರೇಟ್ ಸಿರಿಧಾನ್ಯದಲ್ಲಿ ಹೊರಗಡೆ ಮಾರ್ಕೆಟ್ಗಿಂತ ನಮ್ಮಲ್ಲಿ ಸಿಗ್ತಕ್ಕಂಥ ರೇಟು ಒಂದು ಕಡಿಮೆ ಅಂತಲೂ ಹೇಳ್ಬೋದು ಅವರಿಗೆ ಸಿಗ್ಬೋದಾಗಿದ್ದು ಇಲ್ಲಿ ನಮ್ಮ ಹತ್ರ.
ಎಷ್ಟು ಥರ ನಿಮ್ಮ ಹತ್ರ ಸಿರಿಧಾನ್ಯ ಇದೆ?
ಸರ್ ನಮ್ಮ ಹತ್ರ ಸಿರಿಧಾನ್ಯಗಳು ನವಧಾನ್ಯಗಳು ಇದೆ ಸರ್. ನವಣೆ, ಆರ್ಕ, ಬರಗು, ಸಾಮೆ, ಕೊರ್ಲೆ, ಸಜ್ಜೆ, ಆಮೇಲೆ ಜೋಳ ಪ್ರತಿಯೊಂದೂ ಸಿಗುತ್ತೆ ಸರ್ ನಮ್ಮಲ್ಲಿ ಸಿರಿಧಾನ್ಯಗಳು.
ರೈತರಿಂದ ನೀವು ಪರ್ಚೇಸ್ ಮಾಡ್ಬೇಕಾದ್ರೆ ಏನು ನೋಡಿ ಪರ್ಚೇಸ್ ಮಾಡ್ತೀರಾ?
ಸರ್ ಈಗ ರೈತರಿಗೆ ನಾವೇ ಬೀಜ ಕೊಟ್ಟಿರ್ತೀವಿ ಸರ್. ಆಮೇಲೆ ನಾವು ಏನು ಮಾಡ್ತೀವಿ, ಅವ್ರು ಬೆಳೆದಂಥ ಬೆಳೆಗಳಿಗೆ ಹೋಗಿ ಭೇಟಿ ಕೊಡ್ತೀವಿ ಸರ್. ನಾವು ಭೇಟಿ ಕೊಟ್ಟು ಬೆಳೆ ಯಾವ ಥರ ಐತಿ ಯಾವ ಥರ ಇಲ್ಲ, ಒಂದು ಒಳ್ಳೆ ಕ್ವಾಂಟಿಟಿ ಇರುತ್ತೆ ಸರ್. ರೈತರು ನಾವು ವಿಸಿಟ್ ಕೊಟ್ಟು ಅವ್ರಿಗೆ ಏನು ಬೇಕು ಸವಲತ್ತು, ಅದಕ್ಕೆ ಬೇಕಾದಂಥ ಸವಲತ್ತು, ಅದ್ರ ಬೇಕಿರ್ತಕ್ಕಂಥ ಮಾಹಿತಿ ಎಲ್ಲದನ್ನು ಕೊಟ್ಟಿರ್ತೀವಿ ನಾವು. ಹಂಗಿದ್ದಾಗ ಒಳ್ಳೆ ಚೆನ್ನಾಗಿ ಕ್ವಾಲಿಟಿ ಕೊಟ್ಟಿರ್ತಾರೆ ಅವ್ರು, ನಾವು ರೈತರು. ಹಾಗೆ ಅದೇ ಕ್ವಾಲಿಟಿ ಮೇಲೇ ನಾವು ಖರೀದಿ ತೊಗೊತೀವಿ ಸರ್ ಅವ್ರ ಕಡೆಯಿಂದ.
ಅಂದರೆ ಈಗ ನೀವು ಬೇರೆ ರೈತರು ಕೊಡ್ತಾರಪ್ಪ, ನನ್ನ ಹತ್ರ ಇದೆ ಅಂತ ಹೇಳ್ಬಿಟ್ಟು ಆರ್ಗ್ಯಾನಿಕ್ ಅಂತ ಹೇಳ್ತೀನಿ ಅಂತ ತೊಗೊಂಡ್ಬಿಡ್ತಾರೆ ನೀವು.
ಹಾಂ, ಆರ್ಗಾನಿಕ್ಕು ಇತ್ತು ಅಂತಂದರೆ ಆ ರೈತ ನಮಗಾಗಿ ಹೇಳಬೇಕು, ಸರ್ ನನ್ನ ಹತ್ರ ಆರ್ಗಾನಿಕ್ ಇದೆ, ನಾನು ಬೆಳೆದಿದ್ದೀನಿ ಈ ಥರ ಅಂತೇಳಿ. ನಾವು ಅವ್ರನ್ನೆಲ್ಲ ಕೇಳ್ತೀವಿ, ಆರ್ಗಾನಿಕ್ಕಾಗಿ ಯಾವ ಥರ ಬೆಳೆದ್ರಿ, ಯಾವ ಥರ ಇಲ್ಲ ಅಂತೇಳಿ. ಅವ್ರು ಓಕೆ ಈ ಥರ ಬೆಳೆದಿದ್ದಾರಪ್ಪ ಅಂತಂದರೆ ನಾವು ಅದನ್ನು ತೊಗೊಳ್ಲಿಕ್ಕೆ ನಾವು ರೆಡಿ ಇರ್ತೀವಿ ಸರ್.
ಈಗ ಕೆಲವು ರೈತರು ಆರ್ಗ್ಯಾನಿಕ್ ಅಂತ ಹೇಳ್ಬಿಟ್ಟು ಇನ್ಆರ್ಗ್ಯಾನಿಕ್ ಹೋಗ್ಬಿಡ್ತಾರಲ್ಲ, ಸೊ ಅಂಥವ್ರನ್ನ ನೀವು ಹೆಂಗೆ ಕಂಡುಹಿಡಿತೀರಾ ಇವ್ರು ಆರ್ಗ್ಯಾನಿಕ್ಕು ಇವ್ರು ಇನ್ಆರ್ಗ್ಯಾನಿಕ್ ಅಂತ?
ಸರ್ ಈಗ ನಾವು ಒಂದಿಷ್ಟನ್ನು ಕಂಡುಹಿಡಿಬೋದು ಸರ್, ಪ್ರತಿಯೊಂದನ್ನು ಇದು ಮಾಡಲಿಕ್ಕೆ ಆಗೋದಿಲ್ಲ ಸರ್. ಯಾಕಂದ್ರೆ ಹೋಗಿರ್ತೀವಿ, ಫಾರ್ಮರ್ಸು ಹೊಲಕ್ಕೆ ಹೋಗಿರ್ತೀವಿ, ಅಲ್ಲಿ ನೋಡಿರ್ತೀವಿ, ಅವರು ಮಾಡಿದ್ದಾರೆ ಅನ್ನೋದು ನಮಗೊಂದು ಆತ್ಮಸಾಕ್ಷಿ ಇರ್ತೈತಿ. ಬಟ್ ಅವ್ರ ಆತ್ಮಸಾಕ್ಷಿ ಕೊಟ್ಟರೆ ನಮಗೂ ಒಂದು ಒಳ್ಳೇದಲ್ಲ ಸರ್. ಈಗ ಅದನ್ನಿಲ್ಲ ಅಂದರೆ ಮತ್ತೆ ನಾವು ಲ್ಯಾಬಿಗೆ ಕಳಿಸ್ಬೇಕು, ಆರ್ಗಾನಿಕ್ ಹೌದು ಅಲ್ಲ ಅನ್ನೋದು ಇದು ಒಂದು ದೊಡ್ಡ ಸಮಸ್ಯೆ. ನಾವೇನು ಮಾಡ್ತೀವಿ, ರೈತರಲ್ಲಿರ್ತಕ್ಕಂಥ ತಿಪ್ಪೆ ಗೊಬ್ಬರನೇ ಹಾಕಿ ಬೆಳೀರಿ ಅಂತ ಹೇಳ್ತೀವಿ ಸರ್ ನಾವು. ಮೊದಲು ಫಸ್ಟು ತಿಪ್ಪೆ ಗೊಬ್ಬರನ ಹಾಕಿ ಬೆಳೀರಿ, ಜೀವಾಮೃತ ಈ ಥರದನ್ನೆಲ್ಲ ಹಾಕಿ ಬೆಳೀರಿ ಅಂತ ಹೇಳ್ತೀವಿ ಸರ್ ನಾವು ಅವ್ರಿಗೆ.
ಅಲ್ಲೇ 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 ನೀವೆಲ್ಲ
ಅಂದಾಗೆ ಸಿರಿಧಾನ್ಯಗಳು ಜಾಸ್ತಿ ಇದಾಗುತ್ತೆ ಸರ್.
ಫ್ರೇಮ್ ಇದು ತೊಗೊಳ್ಳಿ ಸರ್, ಬೋರ್ಡ್ ಅಲ್ಲೇ ಅಲ್ಲೇ ಮತ್ತೆ ತಿಳ್ಕೊಳ್ಳಮ್ಮ. ಹಾಂ,
ನೆಕ್ಸ್ಟ್
ಮತ್ತು ಈಗ ನಿಮಗೆ ಒಂದು ವರ್ಷಕ್ಕೆ ಎಷ್ಟು ಟರ್ನ್ ಓವರ್ ಆಗುತ್ತೆ?
ಸರ್, ಒಂದು ವರ್ಷಕ್ಕೆ 30ರಿಂದ 40 ಲಕ್ಷ ಟರ್ನ್ ಓವರ್ನಾಗುತ್ತೆ ಸರ್ ನಮ್ಮದು. ಯಾಕೆಂದರೆ ಈಗ ರೈತರು ಬೆಳೆದಂಥ ಬೆಳೆಗಳು ಏನಿರ್ತಲ್ಲ ಸರ್, ಈಗ ನಾವು ಖರೀದಿ ತೊಗೊತೀವಿ, ಅವರ ರೈತರು ಕೂಡ ತಾವಾಗೆ ಡೈರೆಕ್ಟಾಗಿ ಬೇರೆ ಕಡೆ ಮಾರ್ಬೇಕಂತಂದ್ರೆ ನಮ್ಮ ಹತ್ರ ಪ್ರೊಸೆಸಿಂಗ್ ಯೂನಿಟ್ ಇದೆಯಲ್ಲ, ನಾವು ಹಾಕ್ಕೊಡ್ತೀವಿ ಸರ್. ಪರ್ ಕೆಜಿ 10 ರೂಪಾಯಿದಂಗೆ ಬೆಳೆ ಇದೇನು ನವಣೆ ತೊಗೊಂಡು ಕೂಡಲೇ ಅದನ್ನು ಕ್ಲೀನಿಂಗ್ ಮಾಡ್ಬೇಕು ಸರ್.
ಅವ್ರ ಬೋರ್ಡ್ ನೇಮ್ ಬೋರ್ಲೆ ಅವರು ಕಾಣಬೇಕು.
ಕ್ಲೀನಿಂಗ್ ಮಾಡ್ಬೇಕಂತಂದ್ರೂ ಕೂಡ ನಮ್ಮ ಹತ್ರ ತೊಗೊಂಬಂದರೆ ನಾವು ಕ್ಲೀನ್ ಮಾಡಿಕೊಡ್ತೀವಿ ಸರ್. ಅವ್ರಿಗೆ ಪರ್ ಕೆಜಿ 1 ಕೆಜಿಗೆ 10 ರೂಪಾಯಿ ಸರ್ ಕ್ಲೀನ್ ಮಾಡಿ ಕೊಡಲಿಕ್ಕೆ ನಮ್ಮ ಹತ್ರ ಪ್ರೊಸೆಸಿಂಗ್ ಯೂನಿಟ್ ಒಳಗಡೆ. ಆ ಥರ ಈಗ ಹೊರಗಡೆ ಹೋದರೆ ಅವ್ರಿಗೆ ಜಾಸ್ತಿ ಆಗುತ್ತೆ ಸರ್. ಈಗ ಅಲ್ಲಿ ಹೊರಗಡೆ ಹೋದರೆ ಸರಿಯಾಗಿ ಕ್ಲೀನಿಂಗ್ ಆಗಲ್ಲ, ಏನಿಲ್ಲ. ನಮ್ಮ ಹತ್ರ 4 ಮಷಿನ್ಸ್ ಇದೆ ಸರ್ ಕ್ಲೀನಿಂಗ್ ವ್ಯವಸ್ಥೆ ಇದು ಯೂನಿಟಿಂದು, ಅದರಲ್ಲಿ ಮಾಡಿಕೊಡ್ತೀವಿ ಸರ್ ರೈತರಿಗೆ. ಅವ್ರು ತೊಗೊಂಡು ಬೇರೆ ಕಡೆ ಹೊರಗಡೆ ಎಲ್ಲ ಮಾರ್ಕೋಬೋದು.
ಈಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಾವು ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕು? ನಂಬರ್ ಹೇಳ್ಬಿಟ್ಟು ಹೇಳಿ
ನಂಬರ್ ಹೇಳಿ ಸರ್.
ಹೇಳಿ.
ಸರ್ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಮ್ಮ ನಂಬರ್ ಕೊಡ್ತೀವಿ ಸರ್. ಆ ನಂಬರ್ ಮುಖಾಂತರ ನೀವು ಕಾಂಟ್ಯಾಕ್ಟ್ನೂ ಮಾಡ್ಬೋದು. ನಮ್ಮದು ಕೊಪ್ಪಳ ಜಿಲ್ಲೆ ಕುದುರೆಮೋತಿ ಅಂದರೆ ಒಂದು ಹಳ್ಳಿಯಲ್ಲಿದೆ ಸರ್ ಈಗ ಪ್ರೆಸೆಂಟ್ ನಮ್ಮದು. ನಾನು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಬೇಕಾದಂಥ ಪ್ರಾಡಕ್ಟ್ಸ್ನ ನಾವು ನಿಮಗೆ ಕಳಿಸ್ಕೊಡ್ತೀವಿ ಸರ್.
ಈಗ ಇವರು ಕಸ್ಟಮರ್ ಬಂದಿದ್ದಾರಲ್ಲ ಇವರು, ಏನು ಕೇಳಬೇಕು?
Okay sir. ಸರ್ ನವಣೆ 100 ರೂಪಾಯಿ ಇದೆ ಸರ್. ನವಣೆ ಇದೆ ಸರ್, ಒಂದಿಷ್ಟು ಕಾಲಾಗಿದೆ ಸರ್, ಒಂದಿಷ್ಟು ಇದ್ದಾವೆ.
ಒಂದೇ ಐಟಮ್ ಇರೋದಾ? ಎಲ್ಲ ಐಟಮ್
ಹಾಂ, ಎಲ್ಲ ಐಟಮ್ ತೊಗೊಂಬಂದೀವಿ ಸರ್. ಹಂಗಾಗಿ ನಿನ್ನೆ ಸ್ವಲ್ಪ ಕಾಲ ಇದು ಒಂದಿಷ್ಟು ಇದ್ದಾವೆ. ಈ ಪ್ರೆಸೆಂಟ್ ಈಗ ನವಣೆ ಇದೆ, ಹುದುಲಿದೆ, ಸಾಮೆ ಒಂದಿಷ್ಟಿದೆ ಸರ್. 100 ರೂಪಾಯಿ ಇದೆ ಸರ್ ಪರ್ ಕೆಜಿ. ಹಾಂ, ಎಲ್ಲ ನೀಟಾಗಿ ಕ್ಲೀನಿಂಗ್ ಮಾಡಿರ್ತಕ್ಕಂಥ, ಬ್ರ್ಯಾಂಡಿಂಗ್ ಮಾಡಿರ್ತಕ್ಕಂಥ ನವಣೆ ಸರ್ ಇದು. ರೈತರಿಂದ ಖರೀದಿ ಮಾಡಿರ್ತಕ್ಕಂಥ. ಇಲ್ಲ ಸರ್, ಊದಲು ಇದೆ, ನವಣೆ ಊದಲಿದೆ ಸರ್.
ನವಣೆ ಊದಲು
ಹಾಂ, ಎರಡೇ ಸರ್.
ಹಾಯ್, ನಾನು ನಿಮ್ಮ ಕೃಷಿಕಟ್ಟೆ ಚಂದ್ರಮೋಹನ್. ಸಮಸ್ತ ವೀಕ್ಷಕರಿಗೆ ಧನ್ಯತಾಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಕೃಷಿ, ಕೃಷಿಯೇತರ ವಿಷಯಗಳು, ನಮ್ಮ ಕಲೆ, ಸಂಸ್ಕೃತಿ ಮುಂತಾದ ವಿಷಯಗಳ ಕುರಿತಾಗಿ ಸಾಕ್ಷ್ಯಚಿತ್ರಗಳ ಬಿತ್ತರಿಸುವ ನಮ್ಮ ಕಾಯಕಕ್ಕೆ ಬೆಂಬಲವಾಗಿ ನಿಂತ ನಿಮ್ಮ ಪ್ರೋತ್ಸಾಹದಿಂದಾಗಿ ನಮ್ಮನ್ನು ಇಲ್ಲಿಯವರೆಗೆ ಕರೆದು ತಂದಿದೆ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ತಮ್ಮಲ್ಲಿ ವಿನಂತಿಸಿಕೊಳ್ಳುವುದು ಏನೆಂದರೆ, ನಮ್ಮ ವಾಹಿನಿಯ ತಂಡ ಸಮಸ್ತ Karnataka ದ ಕೃಷಿ ಸಮುದಾಯವನ್ನು ತಲುಪಲು ನಮಗೆ ಹೆಚ್ಚಿನ ಬೆಂಬಲದ ಅವಶ್ಯಕತೆ ಇರುವುದರಿಂದ ನಮ್ಮ ಚಾನಲ್ನಲ್ಲಿ ಜಾಯಿನ್ ಎಂಬ ಬಟನ್ನನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ತಮಗೆ ಇಚ್ಛಿಸಿದ ಸದಸ್ಯತ್ವ ಅಥವಾ ಮೆಂಬರ್ಶಿಪ್ಪನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಕಾಯಕಕ್ಕೆ ನೀವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಂಬಲ ನೀಡಬಹುದು. ಇಲ್ಲವಾದಲ್ಲಿ ಏನೂ ತೊಂದರೆ ಇಲ್ಲ, ಸಬ್ಸ್ಕ್ರೈಬ್ ಬಟನ್ ಇದ್ದೇ ಇದೆ. ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ವಿಡಿಯೋಗಳನ್ನು ವೀಕ್ಷಿಸಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕೆ ನಾವು ಸದಾ ಚಿರಋಣಿಗಳಾಗಿರುತ್ತೇವೆ. ಧನ್ಯವಾದಗಳು.